ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ಸೂಪ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡೋಕ್ಕೆ ರೆಸಿಪಿ ತಂದಿದ್ದೀನಿ. ಮನೇಲಿ ಏನಿದೆಯೋ ಆ ತರಕಾರಿಲೇ ನಾವು ಅಡ್ಜಸ್ಟ್ ಮಾಡಿಕೊಂಡು ವೆಜ್ ಸೂಪ್ನ ಮಾಡ್ಕೋಬೋದು. ಸೊ ಡಯಟ್ ಇರೋರು ಈ ರೆಸಿಪಿನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ. ಇವತ್ತು ನಮ್ಮ ಮನೇಲಿ ಏನಿತ್ತು ಅಂದರೆ ಕ್ಯಾರೆಟು, ನೌಕೋಲು, ಬೀನ್ಸು, ಬಟಾಣಿ ಇಷ್ಟನ್ನೇ ಹಾಕಿ ಒಂದು ಸೂಪ್ ಮಾಡಿದ್ದೀನಿ. ಇದು ತುಂಬ ರು ರುಚಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಸೊ ಇದನ್ನು ಕುಡಿಯೋದ್ರಿಂದ ಯಾರು ಡಯಟ್ ಪ್ಲ್ಯಾನಿಂಗಲ್ಲಿರ್ತಾರೋ ಸೊ ಅವ್ರಿಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಚಳಿಗಾಲಕ್ಕೂ ಸಹ ತೋ ನಾಲಿಗೆಗೆ ರುಚಿ ಮತ್ತು ಗಂಟ್ಲಿಗೂ ಸಹ ಹಿತ ಅಂತಲೇ ಹೇಳ್ಬೋದು ಈ ರೀತಿ ಸೂಪ್ ಕುಡಿಯೋದ್ರಿಂದ. ಆಮೇಲೆ ನಾವು ಡಯಟ್ ಮಾಡ್ತಾ ಇರೋದ್ರಿಂದ ನಮ್ಮ ದೇಹಕ್ಕೆ ಅಷ್ಟು ಪ್ರೋಟೀನ್ಗಳು ಸಿಗೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ಥರ ಮನೇಲಿರುವಂತಹ ತರಕಾರಿಗಳನ್ನೇ ತಗೊಂಡು ಸೊ ಈ ಥರ ಸೂಪ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಆರೋಗ್ಯವಾಗಿರ್ಬೋದು ಅಂತ ನಾನು ಬ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಬೀನ್ಸ್ ತೊಗೊಂಡಿದ್ದೀನಿ. ಬೀನ್ಸ್ನ ಆದಷ್ಟು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ಆ ರೀತಿ ಸಣ್ಣಗೆ ಹೆಚ್ಕೋಬೋದು. ನಾನು ತೋರಿಸ್ತಿರೋ ಈ ಬೀನ್ಸ್ನ ಈ ರೀತಿ ಇರೋ ಬೀನ್ಸ್ನ ತೊಗೊಂಡ್ರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಸೊ ಇದರಲ್ಲಿ ತುಂಬ ನಾರಿನಂಶ ಇರುತ್ತೆ. ಈ ನಾರಿನಂಶ ಇರೋದ್ರಿಂದ ನಮಗೆ ಬೇಗ ಜೀರ್ಣ ಆಗುತ್ತೆ. ಮತ್ತು ಶುಗರು, ಬಿ ಪಿ ಇರೋರು ಸಹ ಇದನ್ನು ಆರಾಮಾಗಿ ತಗೋಬೋದು. ಸೊ ಡಯಟ್ ಮಾಡೋರು ಮಧ್ಯಾಹ್ನ ಮತ್ತು ಬೆಳಗ್ಗೆ ಎರಡು ಟೈಮು ತೊಗೊಂಡ್ರು ತುಂಬ ಒಳ್ಳೆಯದು. ಇದರಿಂದ ಯಾವುದೇ ರೀತಿ ವೆಯ್ಟ್ ಗೇನ್ ಆಗಲ್ಲ. ಸೊ ವೆಯ್ಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಇದಕ್ಕೆ ನಾವು ಬೀನ್ಸ್ನ ನೋಡಿ ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದನ್ನು ನಮಗೆ ಬಾಯಿಗೆ ಸಿಕ್ಕಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದು ಸೂಪ್ ಕುಡಿಯೋವಾಗ ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಅದ್ರದ್ದು ಇನ್ನೂ ಸೂಪ್ ಕುಡಿಯೋದ್ರಲ್ಲಿ ಮಜಾನೇ ಬೇರೆ ಥರ ಸಿಗುತ್ತೆ. ಸೊ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಕ್ಯಾರೆಟ್ನೂ ಸಹ ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಆದಷ್ಟು ಸಣ್ಣಗೆ ಎಲ್ಲ ತರಕಾರಿಗಳನ್ನ ಹಾಕಿ ಬೇಯೋದಕ್ಕೆ ಬಿಡಬೇಕು. ಫಸ್ಟು ನೀರಿನಲ್ಲಿ ಉಪ್ಪು ಹಾಕಿ ಸೊ ಅದನ್ನು ಬೇಯೋದಕ್ಕೆ ಬಿಡಿ. ಸೂಪಲ್ಲಿ ನಾನಾ ರೀತಿ ಸೂಪ್ಗಳಿದೆ. ನಿಂಬೆ ಕೊತ್ತಂಬರಿ ಸೂ ಸೂಪು ಇದೆ, ಮತ್ತು ಬೋಂಡಾ ಸೂಪ್ ಇದೆ, ಸ್ವೀಟ್ ಕಾರ್ನ್ ಸೂಪ್ ಇದೆ, ಬೀಟ್ರೋಟ್ ಸೂಪ್ ಇದೆ, ನಿಂಬೆ ರಸಮ್ ಇದೆ, ಪುನರ ಪುಳಿ ರಸಮ್ ಅಂತ ಇದೆ, ಕ್ಯಾರೆಟ್ ರಸಮ್ ಇದೆ ಸೂಪ್ ಥರ. ಸೊ ಈ ರೀತಿ ಸೂಪ್ಗಳನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತಿ ಬೆನಿಫಿಟ್ ಇದೆ. ಸೊ ಪಾಲಕ್ ಸೊಪ್ಪಿಂದನೂ ಸಹ ನಾವು ಸೂಪ್ನ ತಯಾರಿಸ್ಬೋದು. ಈಗ ನಾನು ತೋರಿಸ್ತಾ ಇರೋದು ತರಕಾರಿ ಸೂಪು. ಮನೇಲಿ ಏನಿದೆಯೋ ಅದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಹೇಳಬೇಕು ಅಂದರೆ. ಸೊ ಈಗ ನಾನು ಒಂದೂವರೆ ಗ್ಲಾಸ್ ನೀರು ತೊಗೊತಾ ಇದ್ದೀನಿ. ಯಾಕಂದರೆ ನಮ್ಮ ಮನೇಲಿ ಮೂರು ಜನ ಇದ್ದೀವಲ್ಲ, ಹಾಗಾಗಿ ಒಂದೂವರೆ ಗ್ಲಾಸ್ ನೀರು ತೊಗೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕುದಿಯೋವರೆಗೂ ಬಿಟ್ಟು ಸೊ ಈಗ ಬೀನ್ಸು, ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರಿಬೇವು ತಿಂದ್ರೂ ತುಂಬ ಒಳ್ಳೆಯದಲ್ವ, ಹಾಗಾಗಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ಬೀನ್ಸು, ಕ್ಯಾರೆಟು, ನೌಕೋಲು ಇಷ್ಟನ್ನು ಹಾಕಿ ಸೊ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಸಾಫ್ಟ್ ಆದರೂ ಸಾಕು. ಇದು ತೀ ಫುಲ್ಲು ಬೇಯಬೇಕು ಅಂತಲೂ ಇಲ್ಲ, ಸ್ವಲ್ಪ ಸಾಫ್ಟ್ ಆಗಬೇಕು. ಇದಕ್ಕೆ ನಾನು ಸ್ವಲ್ಪ ಬಟಾಣಿನೂ ಆ್ಯಡ್ ಮಾಡಬೇಕು. ಇದು ಸ್ವಲ್ಪ ಬೇಯಲಿ, ಬಟಾಣಿ ಹಸಿ ಬಟಾಣಿ ಆದರೆ ಬೇಗ ಬೆಂದೋಗುತ್ತಲ್ಲ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ. ಇದು ತಿಕ್ನೆಸ್ ಬರೋದಕ್ಕೆ ನಾನು ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾಯಿದ್ದೀನಿ. ನಾವು ಗೋಧಿ ಹಿಟ್ಟು ಯೂಸ್ ಮಾಡ್ಬೋದು, ಇಲ್ಲ ಮೈದಾ ಹಿಟ್ಟು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ನೀರಿನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ನಾವು ಏನಾದರೂ ಕಾರ್ನ್ಫ್ಲೋರ್ನ ಆ ಕುದಿಯೋ ನೀರಿಗೆ ಹಾಕಿದ್ರೆ ಗಂಟು ಗಂಟಾಗೋಗುತ್ತೆ. ಸೊ ಹಾಗಾಗಿ ಆವಾಗ ಚೆನ್ನಾಗಿರೋದಿಲ್ಲ ಗಂಟು ಗಂಟು ಆದರೆ. ಈ ರೀತಿ ನೀಟಾಗಿ ಕಲಿಸ್ಕೋಬೇಕು, ಗಂಟಿಲ್ದೇ ಇದ್ದಂಗೆ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ದಿದ್ದಂಗೆ ಫುಲ್ಲು ನೀರಲ್ಲಿ ಹೊಂದ್ಕೊಂಡಿದೆ ಗೋಧಿ ಹಿಟ್ಟು. ಈ ರೀತಿ ಮಾಡ್ಕೋಬೇಕು. ಈ ಮಿಶ್ರಣ ಈಗ ರೆಡಿಯಾಗಿದೆ ತಿಕ್ನೆಸ್ ಬರೋದಕ್ಕೋಸ್ಕರ. ಸೊ ಈಗ ನಾನು ಕುದೀತಾ ಇರೋ ನೀರಿಗೆ ತರಕಾರಿಗೆ ಸ್ವಲ್ಪ ಮೆಣಸಿನ ಪುಡಿ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕಿಲ್ಲ ನಾನು, ಸೊ ಮೆಣಸು ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಎರಡನ್ನೂ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟ ಮೇಲೆ ಸ್ವಲ್ಪ ಬಟಾಣಿನ ಹಾಕ್ತಾಯಿದ್ದೀನಿ. ಯಾಕಂದರೆ ಬಟಾಣಿ ಹಸಿ ಬಟಾಣಿ ಇರೋದ್ರಿಂದ ಬೇಗ ಬೇಯುತ್ತೆ ಅಂತ. ಈಗ ಎಲ್ಲ ಚೆನ್ನಾಗಿ ಬೆಂದು ಎಲ್ಲ ಹೊಂದ್ಕೊಂಡ್ಮೇಲೆ ಸೊ ಏನು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿದ್ದೀವೋ ಸೊ ಅದನ್ನು ಆ್ಯಡ್ ಮಾಡಿ ಒಂದು ಟೂ ಸೆಕೆಂಡ್, ಜಾಸ್ತಿನೂ ಬೇಯಿಸಬಾರ್ದು, ಟೂ ಸೆಕೆಂಡ್ ಮಾತ್ರ ಬೇಯಿಸಬೇಕು. ಆಗ ತುಂಬ ತುಂಬ ಬೇಯಿಸಿದ್ರೆ ತುಂಬ ಗಟ್ಟಿ ತಿಕ್ನೆಸ್ ಆಗಿಬಿಡುತ್ತೆ. ಹಾಗಾಗಿ ಈಗ ಇದನ್ನು ಕಲರ್ ನೋಡಿ ಯಾವ ರೀತಿ ಚೇಂಜ್ ಆಯಿತು ಅಂತ. ಸೊ ಎರಡು ಸೆಕೆಂಡು ಇದನ್ನು ಬೇಯಿಸ್ಕೋಬೇಕು. ಈ ರೀತಿ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಸರ್ವ್ ಬೌಲ್ಗೆ ಮಿಕ್ಸ್ ಮಾಡಿ ಸೊ ಮನೇಲಿರೋರೆಲ್ಲರೂ ಸಹ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. ಮನೇಲಿರೋರೆಲ್ಲರೂ ಪ್ರತಿಯೊಬ್ಬರೂ ಕುಡಿಬೋದು. ಇದರಿಂದ ತುಂಬ ಹೆಲ್ತ್ ಬೆನಿಫಿಟು ಇದೆ. ಸೊ ಸೂಪ್ ಯಾವ ರೀತಿ ಇದೆ ಅಂತ ನೋಡಿದ್ರಲ್ಲ. ಈಗ ನೆಕ್ಸ್ಟು ನಾನು ಮೂಸಂಬಿ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ಮಕ್ಕಳಿಗೆ ದೊಡ್ಡವರು ಪ್ರತಿನಿತ್ಯ ಜ್ಯೂಸು ಲಿಕ್ವಿಡ್ ಐಟಮ್ ಕುಡಿಯೋದ್ರಿಂದ ಆರೋಗ್ಯವಾಗಿರ್ಬೋದು. ಈ ಥರ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಎರಡು ಭಾಗ ಮಾಡಿಕೊಂಡು ನಿಂಬೆ ಜ್ಯೂಸ್ ಏನಿದೆಯೋ ಅದನ್ನೆಲ್ಲ ಹಿಂಡ್ಕೊಂಡು ಆರೆಂಜ್ ಜ್ಯೂಸನ್ನ ಎಲ್ಲ ಹಿಂಡಿ ಸ್ವಲ್ಪ ಅದಕ್ಕೆ ಕ್ವಾಂಟಿಟಿ ವಾಟರ್ ಹಾಕಿದ್ದೀನಿ. ಅದಕ್ಕೆ ಪೆಪ್ಪರು ಮತ್ತು ಮೆಣಸು ಹಾಕಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ಪ್ರತಿನಿತ್ಯ ಕುಡಿ ಕುಡಿಬೋದು. ಕುಡಿದ್ರೆ ತುಂಬ ಒಳ್ಳೆಯದು, ಸ್ಕಿನ್ಗೂ ಸಹ ತುಂಬ ಆರೋಗ್ಯವಾಗಿರ್ಬೋದು. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ವ್ಲಾಗಲ್ಲಿ ಎರಡು ಹೆಲ್ತಿ ಫುಡ್ನ ಹೇಳ್ಕೊಟ್ಟಿದ್ದೀನಿ, ಒಂದು ಸೂಪು, ಒಂದು ಜ್ಯೂಸು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾನೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.